ನಮ್ಮ ಅತಿ ದೊಡ್ಡ ಸಂಪನ್ಮೂಲ ಅಂದ್ರೆ ಅದುವೇ ನಮ್ಮ ಮೆದುಳು. ಹಾಗೆ ನಮ್ಮಲ್ಲಿರೋ ಮೂಲ ಶಕ್ತಿ ಅಂದ್ರೆ ನಾವು ಏನನ್ನ ಬೇಕಾದ್ರೂ ಸೃಷ್ಟಿ ಮಾಡುವಂತಹ ಅದ್ಭುತ ಶಕ್ತಿ ಹೊಂದಿರೋದೇ ನಮ್ಮ ಇಂಟೆಲಿಜೆನ್ಸ್. ನಾವು ದೊಡ್ಡ ವ್ಯಕ್ತಿಗಳಾಗಬೇಕಾದ್ರೆ ಕೇವಲ ಮನಿ ಒಂದೇ ಇಂಪಾರ್ಟೆಂಟ್ ಆಗಲ್ಲ. ಕೆಲವೊಂದು ಪಿಲ್ಲರ್ಸ್ಗಳು ನಮ್ಮನ್ನ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡೋಕೆ ತುಂಬಾ ಸಹಾಯ ಮಾಡ್ತವೆ. ಹಾಗಾದ್ರೆ ನಾವು ಬದುಕಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳೇಬೇಕಾದಂತಹ ಅತ್ಯಮೂಲ್ಯ ವಿಷಯಗಳು ಯಾವ್ಯಾವು ಬನ್ನಿ ನೋಡೋಣ. ಮೀನು ಇದು ನೀರಿನಲ್ಲಿ ಎಷ್ಟು ಶಕ್ತಿಶಾಲಿ ಅಂದ್ರೆ ಇದರ ರೀತಿ ಈಜೋಕೆ ಬೇರಾರಿಂದನೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಅದರ ಸ್ವಭಾವನೇ ಈಜೋದು. ಒಂದು ಮೀನನ್ನ ನೀರಿನಿಂದ ಹೊರಗೆ ತಂದ್ರೆ ಏನಾಗುತ್ತೆ? ಆ ಮೀನಿಗೆ ಈಜೋಕೆ ಆಗೋದಿಲ್ಲ, ದಡದಲ್ಲಿ ಅದು ಒದ್ದಾಡುತ್ತೆ. ಸೊ ಇದರ ಅರ್ಥ ಏನ್ ಹೇಳುತ್ತೆ ಅಂದ್ರೆ ನೀವು ನಿಮ್ಮ ಸ್ವಭಾವ ಅಂದ್ರೆ ನಿಮ್ಮ ಸ್ಕಿಲ್ ಏನಂತ ಮೊದಲು ನೀವು ತಿಳ್ಕೊಳ್ಳೇಬೇಕು. ಅದರ ಕಡೆಗೆ ಮಾತ್ರ ನೀವು ವರ್ಕ್ ಮಾಡಬೇಕು. ಒಂದು ವೇಳೆ ನಿಮಗೆ ಸಂಬಂಧವಿಲ್ಲದ ವಿಚಾರದ ಕಡೆಗೆ ನೀವು ಹೋದ್ರೆ ನೀವು ಕೂಡ ದಡದಲ್ಲಿರೋ ಮೀನಿನಂತೆ ಒದ್ದಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಇಷ್ಟವಿರೋ ಫೀಲ್ಡನ್ನು ಮಾತ್ರ ನೀವು ಆಯ್ಕೆ ಮಾಡ್ಕೋಬೇಕು. ನಾವು ನಮ್ಮ ಮೆದುಳಿನ ಶಕ್ತಿ ಹಾಗೆ ಇಂಟೆಲಿಜೆನ್ಸ್ನ ಶಕ್ತಿ ಎಷ್ಟು ಎಂಬುದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಅದಕ್ಕೆ ಬೇಕಾದ ಸ್ಕಿಲ್ಗಳನ್ನ ಆಯ್ಕೆ ಮಾಡಿಕೊಂಡು ಆ ಸ್ಕಿಲ್ಗಳನ್ನ ಶಾರ್ಪ್ ಮಾಡಬೇಕು. ಆ ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಬೇಕು. ಹಾಗೆ ಆ ಒಂದು ಕೆಲಸನ ಎಷ್ಟು ಸಾಧ್ಯವೋ ಅಷ್ಟು ಎಲ್ಲರಿಗಿಂತ ಅದ್ಭುತವಾಗಿ ಮಾಡಿ ತೋರಿಸ್ಬೇಕು. ಮೆದುಳು ಅಂದ್ರೆ ಬ್ರೈನ್ನ ನಂತರ ನಮ್ಮ ಅತಿ ದೊಡ್ಡ ಸಂಪನ್ಮೂಲ ಅಂದ್ರೆ ಅದುವೇ ಟೈಮ್. ನೋಡಿ, ಈ ಭೂಮಿ ಮೇಲೆ ನಮ್ಮೆಲ್ರಿಗೂ ಇರೋದು ಲಿಮಿಟೆಡ್ ಟೈಮ್ ಮಾತ್ರ. ಸೊ ನಾವು ಎಷ್ಟು ಸಾಧ್ಯವೋ ಅಷ್ಟು ಎಫೆಕ್ಟಿವ್ ಆಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನ ಕಲೀಲೇಬೇಕಾಗುತ್ತೆ. ಹಾಗಾಗಿ ನೀವು ಯಾವ ಕ್ಷೇತ್ರದಲ್ಲಿ ಎಕ್ಸ್ಪರ್ಟ್ ಇದ್ದೀರೋ ಆ ಒಂದು ಕ್ಷೇತ್ರವನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಅದರ ಕಡೆಗೆ ಮಾತ್ರ ಫೋಕಸ್ ಮಾಡಬೇಕು. ನಿಮಗೆ ಅನಾವಶ್ಯಕ ಅನ್ನೋ ವಿಷಯದ ಕಡೆಗೆ ಮೂಗು ತೋರಿಸೋದನ್ನ ಬಿಡಬೇಕು. ಆ ಒಂದು ಸಂದರ್ಭದಲ್ಲಿ ಶಿಸ್ತುಬದ್ಧ ಜೀವನ ನಿಮ್ದಾಗಿರ್ಲೇಬೇಕು. ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿರೋ ವಿಷಯವನ್ನ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಮಾಡಲೇಬಾರ್ದು. ನೋಡಿ, ನಾವು ಏನನ್ನಾದ್ರೂ ಸಾಧಿಸಲು ಹೊರಟಾಗ ಶಿಸ್ತುಬದ್ಧ ಜೀವನ ಎಷ್ಟು ಮುಖ್ಯವೋ, ನಿಮ್ಮ ಹಠಾಚಲ ಎಷ್ಟು ಮುಖ್ಯವೋ, ಅದೇ ರೀತಿ ನಿಮ್ಮ ಆಟಿಟ್ಯೂಡ್ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ತುಂಬಾ ಜನ ಏನ್ ಮಾಡ್ತಾರಂದ್ರೆ, ನಾನು ಏನನ್ನಾದ್ರೂ ಸಾಧಿಸ್ಬೇಕು ಅಂತ ತುಂಬಾ ಆಸಕ್ತಿಯಿಂದ ಹೋಗ್ತಾರೆ. ಆದ್ರೆ ಸ್ವಲ್ಪ ದಿನಗಳಲ್ಲಿ ಕೆಲವೊಂದು ಎಮೋಷನ್ಗೆ ಬಲಿಯಾಗಿ ಆ ಕೆಲ್ಸನ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ನೋಡಿ, ನೀವು ಏನನ್ನಾದ್ರೂ ಸಾಧಿಸಲು ಹೊರಟಾಗ ನಿಮ್ಮನ್ನ ಡಿಮೋಟಿವ್ ಮಾಡುವ, ನಿಮ್ಮ ಛಲವನ್ನ ಕುಗ್ಗಿಸುವ ಭಾವನೆಗಳಿಗೆ ಕಳೆದೋಗ್ಬೇಡಿ. ಅದರ ಬದಲಿಗೆ ನಿಮ್ಮ ಎಮೋಷನ್ಸ್ಗಳನ್ನ ನೀವು ಏನ್ ಸಾಧನೆ ಮಾಡಲು ಹೋಗ್ತಾ ಇದ್ದೀರೋ ಅದಕ್ಕೆ ಬೇಕಾದ ಹಾಗೆ ಬದಲಾಯಿಸ್ಕೊಳ್ಳಿ. ಆಕ್ಚುಲಿ ಎಮೋಷನ್ಸ್ ಅಂದ್ರೆ ಏನು? ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದು, ಅಂದ್ರೆ ನಿಮ್ಮ ಭಾವನೆಗಳನ್ನ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು. ಇನ್ನು ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ನೀವು ಹುಡುಗಿಯರಿಂದ ಆಕರ್ಷಿತರಾಗೋದು, ಹಾಗೆ ಹಸ್ತಮೈಥುನ ಮಾಡ್ಕೊಳ್ಳೋದು, ಹಾಗೆ ಮನೆಯ ಕಷ್ಟಗಳು, ಇವೆಲ್ಲ ನಿಮ್ಮ ಮೈಂಡನ್ನ ಡೈವರ್ಟ್ ಮಾಡೋಕೆ ಇರುವಂತಹ ಸಾಧನಗಳು. ಇಂತಹ ಎಮೋಷನ್ಸ್ಗಳನ್ನ ಕಂಟ್ರೋಲ್ ಮಾಡೋದನ್ನ ಕಲೀಲೇಬೇಕು. ನಿಮ್ಮ ಸಾಧನೆಯ ದಾರಿಲಿ ತುಂಬಾ ಸಮಸ್ಯೆಗಳು ಎದುರಾಗ್ತವೆ. ಸಾಕಪ್ಪ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅನ್ನೋವಷ್ಟು ಹಿಂಸೆ ಕಷ್ಟ ಬರ್ತವೆ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ನಂಬಿಕೆ ಕಳ್ಕೋಬಾರ್ದು. ನಿಮಗೆ ಎದುರಾಗೋ ಸಮಸ್ಯೆಗೆ ಪರಿಹಾರ ಹುಡುಕೋಕೆ ನಿಮ್ಮ ಮೆದುಳನ್ನ ಎಫೆಕ್ಟಿವ್ ಆಗಿ ಬಳಸ್ಕೋಬೇಕು. ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಅದರಿಂದ ಗೆಲುವು ಸಿಗ್ಬೋದು, ಹಾಗೆ ಸೋಲು ಸಹ ಆಗ್ಬೋದು. ಅಂತ ಸಂದರ್ಭದಲ್ಲಿ ಸೋಲಿನಿಂದ ನೀವು ಹತಾಶರಾಗಬಾರ್ದು. ಬದಲಾಗಿ ಆ ಒಂದು ಸೋಲು ನಾನು ಕಲಿಯೋಕೆ ಇರುವಂತಹ ಮತ್ತೊಂದು ಮಾರ್ಗ ಅಂತ ಭಾವಿಸ್ಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಕಾನ್ಫಿಡೆಂಟ್ ಅನ್ನ ಕಳ್ಕೊಳ್ಳೇಬಾರ್ದು. ನೀವು ಈ ವಿಷಯ ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ, ಇಡೀ ಪ್ರಪಂಚದಲ್ಲಿ ನೀವೊಬ್ಬರೇ ಇರೋದು. ನಿಮ್ಮ ರೀತಿ ಬೇರೊಬ್ರು ಇರ್ಬೋದೇನೋ, ಆದ್ರೆ ನೀವು ಯೋಚಿಸೋ ತರ ಬೇರಾರು ಕೂಡ ಯೋಚಿಸೋಕೆ ಆಗೋದಿಲ್ಲ. ನಿಮ್ಮ ಯೋಚನೆ, ನಿಮ್ಮ ಐಡಿಯಾಗಳನ್ನ ಕಾಪಿ ಮಾಡೋಕೆ ಇಡೀ ಪ್ರಪಂಚದಲ್ಲಿ ಯಾರಿಂದನೂ ಸಾಧ್ಯವಾಗೋದಿಲ್ಲ. ಹಾಗಾಗಿ ನೀವು ತಿಳ್ಕೊಳ್ಳಿ, ಪ್ರಪಂಚದ ಪ್ರತಿಯೊಬ್ಬರು ಗ್ರೇಟ್ ವ್ಯಕ್ತಿಗಳೇ ಆಗಿರ್ತಾರೆ. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಸ್ಕಿಲ್ ಹಾಗೆ ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ನಾವು ಏನನ್ನಾದ್ರೂ ಮಾಡಲು ಹೊರಟಾಗ ಅಥವಾ ಏನನ್ನಾದ್ರೂ ಸಾಧಿಸಲು ಹೊರಟಾಗ ಮೊದಲು ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕು, ಹಾಗೆ ನಮ್ಮನ್ನ ನಾವು ಪ್ರೀತಿಸ್ಬೇಕು. ಸೊ ನಾವು ಮೊದಲು ನಮ್ಮ ದೇಹ ಹಾಗೂ ನಮ್ಮ ಬುದ್ಧಿಯನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಕಾಲ ಕಾಲಕ್ಕೆ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನ ಅವುಗಳಿಗೆ ಕೊಡ್ತಾ ಇರಬೇಕು. ನಮ್ಮ ಸಾಧನೆಯ ಹಾದಿ ಯಾವತ್ತಿಗೂ ಸುಲಭವಾಗಿರಲ್ಲ. ಅಲ್ಲಿ ಅಡೆತಡೆ, ಸೋಲು, ನಿರಾಶೆ, ಹತಾಶೆ ಎಲ್ಲವೂ ಇರ್ತವೆ. ನೀವು ಆದಷ್ಟು ಬೇಗ ನಿಮ್ಮ ಸೋಲಿನ ಕಾರಣವನ್ನ ಅರ್ಥ ಮಾಡಿಕೊಂಡು ಬಹಳ ಬೇಗ ಅದರಿಂದ ಆಚೆ ಬರಬೇಕು. ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನೀವು ಸಾಧನೆಯ ಹಾದಿಯಲ್ಲಿ ಹೋಗುವಾಗ ತುಂಬಾ ವಿಷಯ ತಿಳ್ಕೊಳ್ತೀರಾ. ತುಂಬಾ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬಂದೋಗ್ತಾರೆ. ನಿಮ್ಮ ಬದುಕಲ್ಲಿ ಬರೋ ಪ್ರತಿಯೊಬ್ಬರನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನೀವು ಪ್ರತಿಯೊಬ್ಬರನ್ನ ಹಾಗೆ ಪ್ರತಿಯೊಂದು ವಿಷಯವನ್ನ ನಿಮ್ಮದೇ ದೃಷ್ಟಿಕೋನದಲ್ಲಿ ಅರ್ಥ ಮಾಡ್ಕೊಂಡು ಅವರೊಂದಿಗೆ ವ್ಯವಹಾರ ಮಾಡಬೇಕು. ನಾವು ಹೆಚ್ಚು ಜನರ ಜೊತೆ ಕನೆಕ್ಟ್ ಆಗೋದ್ರಿಂದ ನೀವು ಒಳ್ಳೆಯ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು ಯಾವತ್ತೂ ನಿಮ್ಮ ಮೂಡನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿ. ನಿಮ್ಮ ಜರ್ನಿಯಲ್ಲಿ ಎಲ್ಲ ಫಲಿತಾಂಶಗಳು ಒಳ್ಳೆಯದೇ ಆಗಿರ್ಬೇಕು ಅಂತೇನಿಲ್ಲ, ಆಕಸ್ಮಿಕವಾಗಿ ಕೆಟ್ಟದ್ದು ಕೂಡ ನಡೆದು ಹೋಗ್ತವೆ. ಯಾವಾಗ ನೀವು ನಿಮ್ಮ ಮೂಡನ್ನ ನಿಯಂತ್ರಿಸ್ತೀರೋ ಆಗ ನೆಗೆಟಿವಿಟಿಯಿಂದ ನೀವು ದೂರ ಉಳಿತೀರಾ. ನೀವು ಸಾಧನೆಯ ಹಾದಿಯಲ್ಲಿ ಹೋಗುವಾಗ ನಿಮ್ಮದು ಖುಷಿ, ಸಂತೋಷ, ತೃಪ್ತಿಯ ಪ್ರಯಾಣವಾಗಿರ್ಬೇಕು. ನೀವು ಜಗತ್ತನ್ನ ಹಾಗೆ ಸಮಯ ಸಂದರ್ಭವನ್ನ ಯಾವ ರೀತಿ ನೋಡ್ತೀರಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ನಲ್ಲಿ ನಮ್ಮ ಬದುಕನ್ನ ನೋಡ್ತಾ ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಎಲ್ಲ ಸಮಯ ಸಂದರ್ಭಗಳನ್ನ ಸರಿಯಾಗಿ ನಿಭಾಯಿಸಲು ಸಾಧ್ಯವಾಗುತ್ತೆ. ಪ್ರಪಂಚದಲ್ಲಿರೋ ಎಲ್ಲರೂ ಏನ್ ಬೇಕಾದ್ರೂ ಸಾಧಿಸ್ಬೋದು, ಆದ್ರೆ ಸಾಧಿಸುವಂತಹ ಮನಸ್ಸು, ಆಸಕ್ತಿ ನಮ್ಮಲ್ಲಿರ್ಬೇಕು. ಸಮಸ್ಯೆಗಳಿಗೆ ಹೆದರೋನು ಏನೂ ಮಾಡೋಕ್ಕಾಗೋದಿಲ್ಲ, ಆದ್ರೆ ಆ ಸಮಸ್ಯೆಗಳನ್ನ ಜಾಣತನದಿಂದ ಎದುರಿಸಿ ಮುನ್ನಡೆಯೋನೇ ಮುಂದೆ ಏನನ್ನಾದ್ರೂ ಸಾಧಿಸ್ತಾನೆ.